ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ. ತಾವು ಎಲ್ಲರೂ ಆರಾಮದಿರಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಇವತ್ತಿನ ಒಂದು ರುಟೀನನ್ನು ಸ್ಟಾರ್ಟ್ ಮಾಡೋಣ ಅಂತ ನೋಡೋಣ. ಇವತ್ತಿನ ದಿನ ಏನೆಲ್ಲ ವಿಶೇಷ ಇರ್ತೈತಿ, ಇವತ್ತಿನ ದಿನ ಹೆಂಗೆ ಹೋಗ್ತೈತಿ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇದನ್ನು ನೀವು ವಿಡಿಯೋನ ನಾಳೆ ನೋಡ್ತೀರಿ. ಸೊ ನಾಳೆ ದಿವಸ ಮೊಹರಂ ಹಬ್ಬ, ಹಾಗಾಗಿ ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ, ನನ್ನ ಪ್ರೀತಿಯ ಸ್ನೇಹಿತರಿಗೆ ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ಬ್ಲಾಗ್ ಒಳಗೆ ನೀವು ನೋಡಿದ್ರಿ, ನಾನು ನಾಳೆ ದಿವಸ ಸ್ಪೆಷಲ್ ಆಗಿ ಏನಾದರೂ ಮಾಡ್ಬೇಕು ಅನ್ಕೊಂಡೇನು ಅಂತ ಹೇಳಿ. ಹೌದು, Puri ಮತ್ತು ಸಾಗುನ ಇವತ್ತು ನಾನು ಮಾಡ್ತಾ ಇದ್ದೀನಿ. Puri ಮತ್ತು saagu ಮಾಡೋಣ ಅಂತ ಭಾಳ ದಿವಸ ಆತು ಮಾಡೇನ ಇಲ್ಲ. ಸೊ ಅದರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಕಿದೆ ನಾನು. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡ್ದನ ನೋಡ್ರಿ, ರೆಸಿಪಿನೂ ಕೂಡ ನೀವು ನೋಡ್ಕೊಳ್ಬೋದು ಅಂತ ಹೇಳಿ, ನೀವು ಮಾಡ್ಬೋದು ಅಂತ ಹೇಳಿ. ತಡ ಮಾಡೋದು ಬೇಡ, ಬರ್ರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ.
ಸ್ನೇಹಿತರೆ ಬರ್ರಿ ನೋಡ್ರಿ, ಆಲ್ರೆಡಿ ನಾನು ರೈಸ್ ಮಾಡಿದೆ, ಹಾಗೆ ಟೊಮೆಟೊ ಸಾರು ಇನ್ನೂ ಇತ್ತು, ಅದನ್ನು ಕೂಡ ಕುದಿಸಿದೆ. ಮತ್ತು ನೋಡಿರಿ ಹಸಿ ಶುಂಠಿ ಹಾಕಿ ಮಸ್ತಾಗಿ ಚಹಾ ಮಾಡೀನಿ. ಇನ್ನೇನು ಚಹಾ ಕುಡಿಬೇಕೆಲ್ಲರೂ. ಅದಕ್ಕಿಂತ ಮುಂಚೆ ನಾನಂತೂ ಜೀರಿಗೆ ನೀರು ಕುಡಿತೀನಿ, ಅದನ್ನೂ ರೆಡಿ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಬಿಸಿ ಐತಿ, ಕುಡಿದ್ರಾಯ್ತು ಅಂತ ಹೇಳಿ. ಮತ್ತು ಹಾಲು ಕೂಡ ಕಾಸಿಟ್ಟೀನಿ. ಮತ್ತೇನಪ್ಪ ಅಂತಂದ್ರೆ ಈಗ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲನೂ ಹೆಚ್ಕೊಳ್ಬೇಕು ನಾನೀಗ. ಅದಕ್ಕಿಂತ ಮುಂಚೆ ಹಿಟ್ಟು ಕಲಸಿಟ್ಬಿಟ್ಟೇನಿ ರೀ, Puri ಮಾಡ್ಬೇಕಂತ ಹೇಳಿದೆ ನಿಮಗೆ ನಾನು. ಸೊ ನೋಡಿರಿ, ಗೋಧಿ ಹಿಟ್ಟು, ನಾ ಏನು ಮೈದಾದ ಮಾಡತ್ತಿಲ್ಲ, ಗೋಧಿ ಹಿಟ್ಟನ್ನು ಕಲಸಿಟ್ಟೀನಿ. ಒಂದು 10 ನಿಮಿಷರ ಸ್ವಲ್ಪ ಬಿಫೋರ ಇರಲಿ ಅಂತ ಹೇಳಿಬಿಟ್ಟು. ಮತ್ತೆಲ್ಲ ತರಕಾರಿನ ಹೆಚ್ಕೊಂಡೇನಿ. saagu ಮಾಡ್ಬೇಕಂತ ಹೇಳಿದೆ ಅಲ್ರಿ. ಸೊ ಮನೆಯೊಳಗೆ ಇತ್ತೆಲ್ಲ ತರಕಾರಿ, ವಟಾಣಿ ಅಂತೂ ನೆನೆ ಹಾಕಿದ್ದೆ ನೆನೆನೇ ನೋಡಿದ್ರಿ ನೀವು. ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಗಜ್ರಿ, ಬೀನ್ಸು ಅದನ್ನು ಕೂಡ ವಟಾಣಿ ಒಂದು ಸೈಜಲ್ಲೇ ಹೆಚ್ಚಿಟ್ಕೊಂಡೀನಿ. ಸಾಗುಗೆ ಒಂದು ಮಸಾಲೆನ ರುಬ್ಬಬೇಕು. ಸೊ ಇದು ಮೇನ್ ಅಂತ ಹೇಳ್ಬೋದು ರೀ, ಸಾಗುಗೆ ಟೇಸ್ಟ್ ಕೊಡೋದು. ಇದಿಷ್ಟೇ ಇಷ್ಟು ಮಸಾಲೆನ ಹಾಕ್ತೀನಿ, ಸಿಂಪಲ್ಲಾಗಿ ಕಡಿಮೆ ಮಸಾಲೆ ಒಳಗೆ ನಾನು ಮಾಡ್ತಾಯಿದ್ದೀನಿ. ಮತ್ತು ಏನೇನೆಲ್ಲ ತೊಗೊಂಡೀನಿ ನಿಮಗೂ ಕೂಡ ತೋರಿಸ್ತೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಒಂದಿಷ್ಟು ಹಸಿ ಶುಂಠಿ, ಒಂದು ಸ್ಪೂನ್ ಪುಟಾಣಿ, ಒಂದು ಸ್ಪೂನ್ ಜೀರಿಗೆ, ಒಂದೆರಡು ತುಂಡು ಚಕ್ಕೆ, ಒಂದು 4 ಲವಂಗ, ಹಾಗೆ ಒಂದು ಕಾಲು ಚಮಚದಷ್ಟು ಬಡೆ ಸೊಪ್ಪು. ಸೊ ಇದಿಷ್ಟು ತೊಗೊಂಡು ಇದನ್ನು ರುಬ್ಬಬೇಕ್ರಿ. ಇಲ್ಲೇ ನೋಡ್ರಿ, ಕಾವೇರಿ ಎದ್ದು ಫ್ರೆಶಪ್ ಆಗಿ ಚಹಾ ಕುಡಿದ್ಲ. ಚಹಾ ಕುಡ್ದಾದ ನಂತರ ಕಸನ ಹೊಡಿತಾ ಇದ್ದಾಳೆ ಈಗಾಕಿ. ಎಲ್ಲ ಮನೆ ಕಸ ಹೊಡೆದು ಕಲ್ವರೆಸಿ ಪೂಜೆ ಜಳಕ ಮಾಡಿ ಪೂಜೆ ಮಾಡಿಬಿಡ್ತಾಳಾಕಿ. ಯಾಕಂದ್ರೆ ಇವತ್ತು ಮಂಗಳವಾರ ಅಲ್ರಿ, ಹಿಂಗಾಗಿ. ಮತ್ತು ತನು ಪುಟಾಣಿ ಬಂದಿದ್ಲು ನಿನ್ನೆ ರಾತ್ರಿನ. ಸೊ ನಮ್ಮ ಕಡೆನ ಮಲಗಿರ್ತಾಳೆ. ಈಗ ಇನ್ನೊಂದು ಚೂರು ಮಲ್ಕೊಳ್ಳಿ, ಇನ್ನೊಂದು ಅರ್ಧ ತಾಸು ಅಂತ ಇಲ್ಲೇ ಕಾಕರ ಹತ್ರ ಮಲಗಿಸೇವು ನೋಡ್ರಿ. ಕಾಕಾರು ಇನ್ನೂ ಎದ್ದಿಲ್ಲ. ನಂತರದಲ್ಲಿ ABC ಕಳಿಸ್ಬೇಕು ಆಕಿಗೆ, ಸ್ಕೂಲ್ ಐತಲ್ರಿ ಇವತ್ತು, ನಾಳೆ ಇನ್ನೂ ರಜಾ, ಇವತ್ತಂತೂ ಐತಿ. ಸೊ ಹೀಗಾಗಿ ಮತ್ತು ಕಾವೇರಿ ನಿಮಗೂ ಕೂಡ ಹಾಯ್ ಹೇಳಿದ್ಲು, ಗುಡ್ ಮಾರ್ನಿಂಗ್ ಹೇಳಿದ್ಲು. ಆಕಿದ ಕೆಲಸ ಸ್ಟಾರ್ಟ್ ಆಗೈತಿ. ಆಕೆ ಎದ್ದ ತಕ್ಷಣ ಬಾಗಿಲು ಪೂಜೆ, ಒಳಗಿನ ಕಸ ಮತ್ತು ಕಲ್ಲು ಒರೆಸೋದು, ಜಳಕ ಮಾಡಿ ದೇವ್ರ ಪೂಜೆ ಮಾಡೋದು, ಇದಿಷ್ಟಕ್ಕಿದು ಕೆಲಸ ಇರ್ತೈತೆ ನೋಡಿರಿ. ಅದನ್ನು ಮಾಡ್ತಿರ್ತಾಳೆ. ನಾನು ಆಕಿಗೆ ಡಬ್ಬಿಗೆ ಏನಾರ ನಾಷ್ಟಕ್ಕೆ ಏನಾರ ಪ್ರಿಪೇರ್ ಮಾಡಿಬಿಡ್ತೀನಿ ನೋಡಿರಿ. ನಮ್ಮ ಮಸಾಲೆ ಅಂತೂ ತೋರಿಸಿದೆ ನಿಮ್ಗೆ. ಅದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಬಬೇಕ್ರಿ. ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈಗ ಒಗ್ಗರಣೆಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಹೆಚ್ಕೊಳ್ಬೇಕು ನೋಡಿರಿ. ಇದನ್ನು ಕೂಡ ಒಂದೆರಡು ಉಳ್ಳಾಗಡ್ಡಿ, ಒಂದೂವರೆ ಉಳ್ಳಾಗಡ್ಡಿ, ಒಂದು ಅರ್ಧ ಐತಿ, ಇನ್ನೊಂದು ಉಳ್ಳಾಗಡ್ಡಿ, ಎರಡು ಟೊಮೆಟೊನ ಸಣ್ಣಗೆ ಹೆಚ್ಚಿಬಿಟ್ಟೆ ನೋಡಿರಿ. ಫಟ್ ಅಂತ ಹೇಳಿ ನೋಡಿರಿ, ಮ್ಯಾಜಿಕ್ಕಾಗಿ ಫಟ್ ಅಂತ ಹೇಳಿ ಮಾಡಿದೆ. ಈಗೇನೈತಿ saagu ಮಾಡೋಣ ಬರ್ರಿ. ನಾನು ಮಾಡ್ತೀನಿ ಸಿಂಪಲ್ಲಾಗಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಇಲ್ಲೊಂಚೂರು ಎಣ್ಣೆ ಹಾಕ್ಕೊಂಡೆ, ಹಾಕ್ತಾ ಹಾಕ್ತಾ ಸ್ವಲ್ಪ ಜಾಸ್ತಿನ ಬಿದ್ದುಬಿಟ್ಟೈತೆ ಎಣ್ಣೆ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಆಮ್ಯಾಗ ಏನೈತಿ ಎಣ್ಣೆ ಕಾದಾದ ನಂತರ ಸಾಸಿವೆ ಹಾಕ್ಕೊಂಡೆ. ರುಬ್ಬಕ್ಕೆ ಜೀರಿಗೆ ಹಾಕೇನಲ್ಲ, ಇದಕ್ಕೆ ಒಗ್ಗರಣೆಗೆ ಹಾಕಿಲ್ಲ. ಹಾಗೆ ಒಂದಿಷ್ಟು ಕರಿಬೇವು, ಹೆಚ್ಚಿಟ್ಟಂಥ ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ಉಳ್ಳಾಗಡ್ಡಿನ ಮಸ್ತಾಗೆ. ಕಲರ್ ಏನ ಅಂದ್ರೆ ಬ್ರೌನ್ ಏನೋ ಆಗ್ಬೇಕಂತ ಏನಿಲ್ಲ, ಬಟ್ ಅದ್ರದ್ದು ಹಸಿ ವಾಸನೆ ಹೋಗಿ ಸ್ವಲ್ಪ ಮೆತ್ತಗಾದ್ರೆ ಸಾಕು ನೋಡ್ರಿ. ಹಂಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕ್ರಿ ಚೆನ್ನಾಗಿ. ಮತ್ತು ಈ ಥರ ಇದು ಫ್ರೈ ಆಗ್ತಾ ಇರಲಿ. ನಾವೆಲ್ಲ ತರಕಾರಿನ ನೀರೊಳಗೆ ಇಟ್ಟಿದ್ವಿ, ತೊಳೆದು ಅದನ್ನು ಬಸದು ತೊಗೊಂಡು ಬಂದೆ ನೋಡ್ರಿ ನಾನು. ನೋಡಿರಿ ತಿರಂಗ ನಮ್ಮ ಫ್ಲ್ಯಾಗ್ ಕಲರ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂಥೇಳಿ. ಕೇಸರಿ, ಬಿಳಿ, ಹಸಿರು, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ದು ರೀ ಇಷ್ಟು ಕೂಡ ತರಕಾರಿಗಳು. ತರಕಾರಿ ಏನೈತಿ ಎಣ್ಣೆ ಒಳಗೆ ಚಲೋ ತಂಗ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ saagu ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ ಈ ಥರ ಎಣ್ಣೆ ಒಳಗೆ ತರಕಾರಿನ ಹುರಿಯೋದ್ರಿಂದ. ಹೀಗಾಗಿ ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಹುರಿತಾ ಇರೋಣ್ರಿ. ಇದೆಲ್ಲ ತರಕಾರಿಗಳೆಲ್ಲ ಹುರಿದು ಆದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಂಡು ಬಿಡೋಣ್ರಿ. ಸೇರಿಸ್ಕೊಂಡು ಅದ್ರ ಜೊತೆನೂ ಚೆನ್ನಾಗಿ ಮಸಾಲೆ ಹಾಕಿದ ಮೇಲೆನೂ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಬೇಕಾಕೈತ್ರಿ. ಯಾಕಂದ್ರೆ ಮಸಾಲೆನೂ ಎಲ್ಲನೂ ಹಸಿದನ್ನು ರುಬ್ಕೊಂಡಿದ್ವಿ ನಾವು. ಹಸಿ ಮೆಣಸಿನ್ಕಾಯಿ, ಹಸಿ ಕಾಯಿ ತುರಿ ಮತ್ತು ಶುಂಠಿ ಎಲ್ಲನೂ ಹಸಿದೇ ಇತ್ತಲ್ಲ. ಸೊ ಹೀಗಾಗಿ ಅದು ಕೂಡ ಒಂಚೂರು ಚೆನ್ನಾಗಿ ಫ್ರೈ ಆಗಬೇಕು. ನಾನು ಮಸಾಲೆ ಹಾಕಿ ಹಾಗೆ ಮಿಕ್ಸಿ ಜಾರೊಳಗೆ ಇನ್ನೂ ಮಸಾಲೆ ಇರ್ತೈತಲ್ಲ, ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತೇನೆ ನೋಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ, ಬಟ್ ಟೇಸ್ಟ್ ಅಂತೂ ಆಸಮ್ ಆಗಿರ್ತೈತಿ. ಹಾಗೆ ಇದ್ರ ಜೊತೆ ಎಲ್ಲ ತರಕಾರಿನೂ ತಿಂದಂಗೆ ಆಗ್ತೈತಿ. ಅದಕ್ಕೋಸ್ಕರ ಈ ಒಂದು ಸಾಗುನ ಖಂಡಿತವಾಗ್ಲೂ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ ನೋಡ್ರಿ. ನಾನು ಅರ್ಶಿನ ಕೂಡ ಹಾಕ್ಕೊಂಡೆ ನೋಡ್ರಿ. ಚೆನ್ನಾಗಿ ಬರ್ತೈತಿ saagu ಇದು. ಅಂದ್ರೆ ನೀವು ಗೀ ರೈಸ್ ಜೊತೆಗೆ ಮತ್ತು ಸೆಟ್ ದೋಸೆ ಜೊತೆಗೆ, ಚಪಾತಿ, Puri, ದೋಸೆ ಎಲ್ಲದ್ರ ಜೊತೆಗೂ ಇದನ್ನು ಎಂಜಾಯ್ ಮಾಡಬಹುದು. ಮತ್ತು ಬನ್ಸ್ ಅಂತ ಮಾಡ್ತೀವಲ್ರಿ, ಅದಕ್ಕೂ ಕೂಡ ಮಸ್ತ್ ಅಂದ್ರೆ ಬೆಸ್ಟ್ ಕಾಂಬಿನೇಷನ್ ಆಗಿರ್ತೈತೆ ರೀ ಸ್ನೇಹಿತರೆ ಇದು. ಸೊ ಮಸಾಲೆ ಎಲ್ಲ ಚೆನ್ನಾಗಿ ಒಂದು 2-3 ನಿಮಿಷ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ನಮಗೆ ನೀರು ಎಷ್ಟು ಬೇಕು ನೋಡಿಕೊಂಡು, ಅಂದರೆ ಸಾಗುದ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನು ಸೇರಿಸ್ಕೊಳ್ಬೇಕಾಗ್ತೈತಿ. ಸ್ವಲ್ಪ ನಾವು ಪುಟಾಣಿ ಹಾಕಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ಬರ್ತೈತಿ. ಹೀಗಾಗಿ ಈಗ ನಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಂಡ್ರೆ ಒಳ್ಳೇದಂತ ಹೇಳ್ತೀನಿ. ಸೊ ಎಲ್ಲ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲೇ ನಾನು ಸೇರಿಸ್ಕೊಂಡೆ. ಹಾಗೆ ಒಂದು ಚೂರೇ ಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈಗೇನೈತಿ ಹೆಚ್ಚಿಟ್ಟಂಥ ಟೊಮೆಟೊನ ಲಾಸ್ಟಲ್ಲೇ ಸೇರಿಸಿ ಒಂದು ಮಿಕ್ಸ್ ಕೊಟ್ಟು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡೇ ಎರಡು ವಿಸಲನ್ನು ತೊಗೋಬೇಕು. ನಮ್ಮ saagu ರೆಡಿ ಅಂತಲೇ ಹೇಳ್ಬೋದು ರೀ. ಮತ್ತು ಆಮೇಲೆ ಏನಿಲ್ಲ, ಒಗ್ಗರಣೆನೂ ಹಾಕೀವಿ, ಎಲ್ಲ ಮಸಾಲೆ ಹಾಕೀವಿ, ತರಕಾರಿ ಹಾಕೀವಿ. ಸೀಟಿ ಆತಂದ್ರೆ ನಮ್ಮ saagu ರೆಡಿ ಅಂತ ಹೇಳ್ಬೋದು. ಸೊ ಲಿಡ್ ಕ್ಲೋಸ್ ಮಾಡಿ 2 ಸೀಟಿ ನೋಡ್ತಾ ಇದ್ದೀರಲ್ಲ, ಇದಾಗ್ತಾ ಇರಲಿ. ತನು ಪುಟಾಣಿ ಎದ್ಲು, ಫ್ರೆಶ್ ಅಪ್ ಆದ್ಲು. ಆಕಿಗೆ ಹಾಲು ಕೊಡಾಕತ್ತೀನಿ, ಚೂರೇ ಚೂರು ಸಕ್ಕರೆ ಹಾಕಿ ಹಾಲು ಕೊಡೋಣಂತ. ಮತ್ತು ಕಾಕಾರ ಎದ್ದ ಮೇಲೆನ ತನಗೂ ಎಬ್ಸಿದ್ರು, ಕಾಕಾರು ಕೂತಾರ ಇಲ್ಲೇ. ಸೊ ಅವ್ರು ಎದ್ದ ತಕ್ಷಣ ಈ ತಂಪಿಗೆ ಬೀಡಿ ಹಚ್ಚೇ ಬಿಡ್ತಾರು. ನಮ್ಮ ತನೂ ನೋಡ್ರಿ ತಂಪಿಗೆ ಒಂದು ಟವಲ್ ಸುತ್ಕೊಂಡು ಹೆಂಗೆ ಕುಂತಾಳ ಗುಂಡಮ್ಮ. ಸೊ ಆಕಿಗೆ ಹಾಲು ಬೇಕಂದ್ಲು, ಆಕೆ ಕೇಳ್ತೀವಿ, ಆಕೆ ಏನಂತಾಳೆ ಅದನ್ನು ಕೊಡ್ತೀವಿ. ಆಲ್ಮೋಸ್ಟ್ ಹಾಲು ಕೇಳ್ತಾಳೆ ಬೆಳಗ್ಗೆ. ಸೊ ಹಾಲಂತೂ ತುಂಬಾ ಒಳ್ಳೇದು, ನಮಗಂತೂ ಖುಷಿ ಆಗ್ತೈತೆ ಹಾಲು ಕೇಳಿಲ್ಲಂದ್ರೆ. ಒಂದೊಂದು ಸಲ ಹಠ ಮಾಡಕತ್ಲಂದ್ರೆ ಚಹಾ ಬೇಕಂದ್ರೆ ಚಹಾನ ಬೇಕಂತ ಕುಂತು ಬಿಡ್ತಾಳೆ. ಹಂಗೇನಾರ ಅತಿ ತೀರ ಬೇಕಂದಾಗ ಕೊಟ್ಟಿರ್ತೀವಿ, ಇಲ್ಲಾಂದ್ರೆ ಬೆಳಗ್ಗೆ ಅಂತೂ ಹಾಲು ಫಿಕ್ಸ್ ಆಕಿಗೆ. ಆಕಿನೂ ಏನು ಹಾಗೇನಿಲ್ಲ ರೀ, ಕುಡಿತಾಳೆ ಹಾಲು ಇಷ್ಟ ಆಕಿಗೂ. ಇನ್ನೊಂದು ಸ್ವಲ್ಪ ಹಾಕ್ಲೇನ ಅಂತ ನಾತೀನಿ ಆಕಿಗೆ, ಒಲ್ಲೆ ಅನ್ನಕತ್ತಾಳು, ಸಾಕಂತ ಅಷ್ಟೇ ಅಷ್ಟೆ. ನಾನು ಫಟ್ ಅಂತ ಕುಡಿದ್ಲಲ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತೀನಂದ್ರೆ ಬ್ಯಾಡ ಅಂತ. ಒಂದೊಂದು ಸಲ ಜಾಸ್ತಿ ಹಾಕ್ಕೊಟ್ರೆ ಏನು ಮಾಡ್ತಾಳೆ, ಅರ್ಧ ಕುಡ್ದು ಅರ್ಧ ಬಿಟ್ಬಿಡ್ತಾಳೆ. ಅದಕ್ಕೆ ಫಸ್ಟಿಗೆ ನಾವು ಸ್ವಲ್ಪ ಹಾಕ್ಕೊಡ್ತೀವಿ, ಮತ್ತು ಬೇಕಂದ್ರೆ ಕೇಳಿದರೆ ಹಾಕೋದಂತ ಹೇಳಿ. ಸೊ ನಿಮಗೂ ಹಾಯ್ ಮಾಡಿದ್ಲು ತನು, ತನುನ್ ಭಾಳ ಇಷ್ಟಪಡ್ತೀರಿ. ಸೊ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನ್ನ ತನುನ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ ರೀ. ಮುದ್ದು ಬಂಗಾರಿ, ಭಾಳ ಶಾಣೆ ಅಂದ್ರೆ ಶಾಣೆ ಅದಾಳ್ರಿ ಈಕಿ ಗುಂಡಮ್ಮ. ಮತ್ತು ಈಗೇನೈತಿ, ಮನೆಗೆ ಹೋದ್ಲಂದ್ರೆ ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾಳೆ. ಬಟ್ ಇವತ್ತು ಅಕ್ಕಿದ ಹಠ ಏನಂದ್ರೆ ಕಾವು ಅಂಟಿ ಜೊತೆನ ಹೋಗ್ತೀನಿ ನಾನು ಅಂಥೇಳಿ. ಅವ್ರ ಅಜ್ಜ ಕರೀತಾ ಇದ್ದಾರೆ, ಅವ್ರ ಅಜ್ಜನ ಜೊತೆ ಒಳ್ಳಂತ, ನಾ ಕಾವು ಅಂಟಿ ಜೊತೆನ ಬರ್ತೀನಿ ಹೋಗನಾಕತ್ತಾಳ. ಅದಕ್ಕೆ ನಾನು ಬ್ಯಾಡ ತಡಿ, Puri ಮಾಡಿಕೊಡ್ತೀನಿ, ನೀನು ಟಿಫನಿಗೆ ತೊಗೊಂಡು ಹೋಗಿ ಅಂತಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಈ ಥರ ನಡೆದಿತ್ತು. ಇಷ್ಟೊತ್ತಿಗಾಗಲೇ ಕುಕ್ಕರ್ ಸೀಟಿನೂ ಆಯಿತು. ನೋಡ್ತಾ ಇದ್ದೀರಿ ನೀವು, ಸೀಟಿ ಆಗ್ತೈತಿ. ಎರಡೇ ಎರಡು ಸೀಟಿ ತೊಗೊಂಡೆ ನಾನು. ಸೊ ಇದು ತಣ್ಣಗಾಗಲಿ, ಅಲ್ಲಿ ಮಟ್ಟ Puri ತಯಾರಿ ಮಾಡೋಣಂತ ಸ್ನೇಹಿತರೆ.
ಸ್ನೇಹಿತರೆ, ಒಂದಿಷ್ಟು Puri ಅಂತೂ ಲಟ್ಟಿಸಿಟ್ಟೀನಿ. ಆ ಕಡೆ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೇನಿ, ನೋಡ್ತಾ ಇರ್ಬೋದು Puri ಫ್ರೈ ಮಾಡಲಿಕ್ಕೆ. ಅಷ್ಟು ಮಟ್ಟ ಕುಕ್ಕರು ತಣ್ಣಗಾಗಿತ್ತು. ಸೊ ಕುಕ್ಕರ್ನ ತೆಗಿತಾ ಇದ್ದೀನಿ. saagu ಹೆಂಗಾಗೈತೆ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ, saagu ರೆಡಿ ಆಗೈತಿ. ಎಣ್ಣೆ ಎಲ್ಲ ನೋಡ್ರಿ ಯಾವ ರೀತಿ ಮ್ಯಾಲೆ ಬಂದೈತೆ ಅಂತ ಹೇಳಿ. ಸೊ ಪರ್ಫೆಕ್ಟಾಗಿ ಕುಕ್ ಆಗೈತೆ ಅಂತಲೇ ಹೇಳ್ಬೋದು saagu. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ನೋಡ್ರಿ, ನೀವು ನೋಡಿದರೆ ಗೊತ್ತಾಗ್ತೈತಿ ಎಷ್ಟೊಂದು ಎಮ್ಮಿಯಾಗಿ ಕಾಣಾಕ್ತೈತೆ ಅಂತ ಹೇಳಿ. ಸಖತ್ತಾಗಿ ಬಂದಿತ್ತು ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು. ನಿಮ್ಗಿನ್ನೂ ತಿಕ್ನೆಸ್ ಬೇಕಂದ್ರೆ ಕೊಬ್ಬರಿ ಅಥವಾ ಪುಟಾಣಿನ ಜಾಸ್ತಿ ಹಾಕ್ಕೊಳ್ರಿ. ನನಗೆ ಅತಿ ಗ್ರೇವಿ ಒಳಗೆ ಪುಟಾಣಿದ ಅಷ್ಟು ಸರಿ ಸೇರಂಗಿಲ್ಲ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೆ ನಾನು. ಕೊಬ್ಬರಿನೂ ಅಷ್ಟೇನ, ಅಂದರೆ ನಾ ಸಿಂಪಲ್ ಕಡಿಮೆ ಮಸಾಲೆ ಒಳಗೆ ನಾ ಮಾಡೀನಿ. ನಿಮ್ಗಿನ್ನೂ ಜಾಸ್ತಿ ಗ್ರೇವಿ ಇನ್ನೂ ಚೆನ್ನಾಗಿ ತಿಕ್ಕಬೇಕಂದ್ರೆ ನೀವು ಕೊಬ್ಬರಿನ ಜಾಸ್ತಿ ಹಾಕ್ಕೋಬೋದು ಸ್ನೇಹಿತರೆ. ಸೊ ಆಸಮ್ ಆಗೈತಿ, ಖಂಡಿತವಾಗ್ಲೂ ಟ್ರೈ ಮಾಡಿರಿ ಈ ಒಂದು ರೆಸಿಪಿನ. ಕಾಂಬಿನೇಷನು ಸಖತ್ತಾಗೈತಿ Puri ಮತ್ತು saagu. ಇಲ್ಲಾಂದ್ರೆ ದೋಸೆ ಜೊತೆ, ಸೆಟ್ ದೋಸೆ ಜೊತೆನೂ ಮಾಡ್ಬೋದು ಸಾಗುನ, ಅದು ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಸೊ ಇನ್ನೇನು ಅದನ್ನು ಆ ಕಡೆ ಸಣ್ಣ ಗ್ಯಾಸ್ ಮ್ಯಾಗ ಶಿಫ್ಟ್ ಮಾಡಿದೆ ಸಾಗುದು. ಮತ್ತು ಈ ಕಡೆ ಏನೈತಿ Puri ಫ್ರೈ ಮಾಡೋಕೆ ಎಣ್ಣೆ ಅಂತೂ ಪುರಿಗೆ ಚಲೋ ತಂಗ ಬಿಸಿ ಆಗಬೇಕು. ಎಣ್ಣೆ ಚಲೋ ತಂಗ ಕಾಯಿಸ್ಕೊಂಡ್ರೆ ನಮ್ಮ Puri ಏನಾಗ್ತಾವಂದ್ರೆ ಚೆನ್ನಾಗಿ ಉಬ್ಬಿ ಬರ್ತಾವಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಎಣ್ಣೆನ ಮಸ್ತಾಗಿ ಕಾಯಿಸ್ಕೊಂಡು ಬಿಡ್ರಿ. ನೋಡಿರಿ, ನಾನು ಕೂಡ Puri ಹಾಕಿದೆ. ಈಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಚೆನ್ನಾಗಿ ಉಬ್ಬಿ ಬಂದೈತೆ ಅಂಥೇಳಿ. ಸೊ Puri ಮಾಡುವಾಗ ಈ ರೀತಿ ಬಂದ್ರೆ ಮಾಡೋಕೆ ತುಂಬಾ ಖುಷಿ ಆಕೈತೆ ಅಂತ ಹೇಳ್ಬೋದು. Puri ಯಾವಾಗಲೂ ಉಬ್ಬಿ ಬರ್ಬೇಕ್ರಿ, ಅಂದ್ರೆ ಒಟ್ಟು ಬೇಜಾರಾಗಂಗಿಲ್ಲ Puri ಮಾಡೋಕೆ. ಮತ್ತು ನಾವೇನಾದರೂ ಮಾಡಿದಾಗ Puri ಉಬ್ಬಲಿಲ್ಲ ಅಂದ್ರೆ ಇಷ್ಟು ಬೇಜಾರಾಗ್ತೈತಂದ್ರೆ Puri ಮಾಡೋಕೆ ಮನಸ್ಸು ಬರಂಗಿಲ್ಲ ನೋಡ್ರಿ. ಮತ್ತು ತಿನ್ನೋಕ್ಕೂ ಮಸ್ತ್ ಫ್ಲಫಿಯಾಗಿ ಮ್ಯಾಲೆ ಕ್ರಿಸ್ಪಿ ಲೇಯರು, ತಿನ್ನೋಕೆ ಸಾಫ್ಟಾಗಿ ಚೆನ್ನಾಗಿರ್ತಾವೆ Puri. ಈ ರೀತಿ ಉಬ್ಬಿ ಬರ್ಬೇಕು Puri ಯಾವಾಗ್ಲೂ. ನೋಡ್ತಾ ಇದ್ದೀರಲ್ಲ. ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೆ ನಾನು ಹಿಟ್ಟು ಕಲಸೋ ಮುಂದೆ, ಹೀಗಾಗಿ ಕಲರ್ ಕೂಡ ಚೆನ್ನಾಗಿ ಬಂದೈತಿ, ನೋಡ್ತಾ ಇರ್ಬೋದು. ಬ್ರೌನಿಶ್ ಆಗಿ ಕಲರ್ ಕೂಡ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ನೋಡ್ರಿ.
ಸೊ ನೋಡಿರಿ, ನನಗಂತೂ ತಿನ್ಬೇಕನ್ನಿಸ್ಬಿಟ್ಟಿತ್ತು. ಈ ಒಂದು ಕ್ಲೈಮೇಟಿಗೆ Puri ತಿನ್ಬೇಕನ್ಸಿತ್ತು. ಹೀಗಾಗಿ ನಾನು ಇವತ್ತು ಮಾಡೇ ಬಿಟ್ಟೆ ಅಂತ ಹೇಳ್ಬೋದು. ಒಂದು 4-5 ಪುರಿನ ಲಟ್ಟಿಸಿ ಇಟ್ಕೊಂಡಿದ್ದೆ ನಾನು, ಈಗ ಕಾವೇರಿಗೆ ಟಿಫನಿಗಾಗಲಿ ಅಂತ ಹೇಳಿಬಿಟ್ಟು. ಹೀಗಾಗಿ ಅವನ್ನ ಫ್ರೈ ಮಾಡ್ತಾಯಿದ್ದೀನಿ ನೋಡಿರಿ. ಮತ್ತು ಕಾವೇರಿಗೂ ಪ್ಲೇಟ್ ರೆಡಿ ಮಾಡಿ ಕೊಡಾಕತ್ತೀನಿ. ಆಕೆ ನಾಷ್ಟ ಮಾಡ್ಕೊಳ್ತಾಳೆ. ಆಕೆ ನಾಷ್ಟ ಮಾಡೋ ಮಟ್ಟ ಇನ್ನೊಂದು ಸ್ವಲ್ಪ ಪುರಿನ ಮಾಡಿ ಅಪ್ಪಾಜಿಗೆ ಕೊಟ್ಟು ಕಳಿಸ್ತೀನಿ. ಅಪ್ಪಾಜಿಗೆ Puri ಮತ್ತು saagu ಈ ಥರ ಒಟ್ಟು ನನ್ನ ಕೈಲೇ ಮಾಡಿದ ಟಿಫನ್ ಅಂದ್ರೆ ತುಂಬಾ ಇಷ್ಟ ನಮ್ಮ ಮನ್ಯಾಗ ಎಲ್ಲರಿಗೂ. ಬಟ್ ಎಲ್ಲರಿಗೂ ಕೊಡುವಷ್ಟಂತೂ ಆಗಂಗಿಲ್ಲ ಈಗ. ಅಪ್ಪಾಜಿಗೆ ಮತ್ತು ತನ್ನ ಟಿಫನಿಗೆ ಆಗುವಷ್ಟು ಕೊಟ್ಟು ಕಳಿಸ್ತೀನಿ ರೀ ಮಾಡಿ. ನೋಡಿರಿ Puri ಅಂತೂ ಮಸ್ತ್ ಬರಾಕತ್ತಾವ ನೋಡಿರಿ ಸ್ನೇಹಿತರೆ. ನಿಮಗೆ ಹೆಂಗೆ ಅನ್ನಿಸ್ತು saagu Recipe ಮತ್ತು Puri ಖಂಡಿತವಾಗ್ಲೂ ತಿಳಿಸ್ರಿ ನನಗೆ. ನೋಡ್ತಾ ಇದ್ದೀರಲ್ಲ ಪುರಿಗಳು ನೋಡಿರಿ, ಇಷ್ಟೊಂದು ಪುರಿಗಳನ್ನು ಮಾಡಿದೆ ನಾನೀಗ. ಸೊ ಈಗೇನೈತಿ ಅಪ್ಪಾಜಿಗೆ ಪ್ಯಾಕ್ ಮಾಡಿ ಕೊಡೋಣ ಅಂತ ಹೇಳಿ ಅಪ್ಪಾಜಿ ಮತ್ತು ತನು ಪುಟಾಣಿಗೆ ಕೊಟ್ಟು ಕಳಿಸಿರ್ತೀನಿ. ಆಲ್ಮೋಸ್ಟ್ ಟಿಫನ್ ಮಾಡಿದಾಗ ಅಟ್ಲೀಸ್ಟ್ ಅಪ್ಪಾಜಿಗಾರ ಕೊಟ್ಟು ಕಳಿಸೇ ಕಳಿಸಿರ್ತೀನಿ ನಾನು. ಇದೆಲ್ಲ ನಾ ಮಾಡೋ ಮಟ್ಟ ಅಂದ್ರೆ ಕಾವೇರಿ ರೆಡಿಯಾಗಿ ಪೂಜೆ ಕೂಡ ಮಾಡ್ತಾಯಿದ್ದಾಳೆ. ಹೇಳಿದೆ ನಿಮ್ಗೆ ಇವತ್ತು ಮಂಗಳವಾರ ಅಂಥೇಳಿ. ಸೊ ಪೂಜೆ ಕೂಡ ಮಾಡ್ತಾಯಿದ್ದಾಳೆ. ಪೂಜೆ ಮಾಡಿ ಟಿಫನ್ ಮಾಡಿ ಹಾಗೆ ತನೂನು ಆಕಿ ಜೊತೆನ ಹೋಗ್ತೀನಿ ಅಂತ ಕೂತಾಳ. ಆಕಿನ ಕರ್ಕೊಂಡು ಕಾವೇರಿ ಈಗ ಹೊರಡ್ತಾಳೆ ನೋಡ್ರಿ ಸ್ನೇಹಿತರೆ. ಬಾಯ್ ತನು. ಹಾಂ ಬಾಯ್. Puri ಪ್ಯಾಕ್ ಮಾಡಿಕೊಟ್ಟೆನಲ್ಲ, ಅದನ್ನು ಹಿಡ್ಕೊಂಡಾಳ್ರಿ ಕಾವೇರಿ. ಅದನ್ನು ಹೇಳಾಕತ್ತಾಳಾಕಿ, ನಮ್ದದ ಚೀಲ ನಮ್ದದ ನಮ್ದದ ಅಂಥೇಳಿ. ಸೊ ಕಾವೇರಿ ನಿಮ್ದ ತಗೋರವ, ನಿಮ್ಗೆ ಕೊಟ್ಟೋಕ್ಕೀನಿ ಅಂತ ಹೇಳತ್ತಾಳು. ಭಾಳ ಬೆರಿಕಿದಾಳ್ರಿ ತನು. ಒಟ್ಟು ಅವ್ರದ್ದು ಒಟ್ಟು ಏನು ಬಿಡಂಗಿಲ್ಲ ನೋಡ್ರಿ, ಹಂಗಿದಾಳೆ ನೋಡ್ರಿ. ಈಗ ಡಬ್ಬಿಗೆ ತೊಗೊಂಡು ಹೋಗುವ ಬಾಕ್ಸಿಗೆ ಅಂಥೇಳಿ ಹಾಕಿಕೊಟ್ಟೇನಿ, ನಿಮ್ಮ ಅಜ್ಜಗೂ ಕೊಡು ನೀನು ತಗೋ ಅಂತ. ಸೊ ಅದಕ್ಕೆ ನಮ್ದದ ನಮ್ದದ ಅಂತ ಹೇಳಾಕತ್ತಾಳ. ಕಾವೇರಿ ಆಕಿಗೆ ಮನೆ ಮಠ ಬಿಟ್ಟು ಅಲ್ಲಿಂದ ಆಕಿ ಬಸ್ ಸ್ಟಾಪಿಗೆ ಹೋಗ್ತಾಳೆ ನೋಡ್ರಿ ಸ್ನೇಹಿತರೆ. ಸೊ ಬೆಳಗಿನ ಒಂದು ವಾತಾವರಣ ಈ ರೀತಿ ಐತಿ. ಸದ್ಯಕ್ಕಂತೂ ಈ ಮಳೆ ಇನ್ನೂ ಆಗಿಲ್ಲ, ರಾತ್ರಿಲ್ಲ ಆಗೈತಿ. ಬಟ್ ಈಗಿನ್ನೂ ಮಳೆ ಸ್ವಲ್ಪ ನಿಂತೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಬೇಕು ಇವತ್ತು ನಿನ್ನೆ ಹಂಗೇನು ಮಳೆ ನಿಲ್ತೈತೋ ಏನು ಬರ್ತೈತೋ, ವೇಟ್ ಮಾಡ್ಬೇಕು ನೋಡ್ರಿ. ಸೊ ನಾನಿಲ್ಲೇ ನೀರಿಟ್ಟಿದ್ದೆ ಅಲ್ರಿ, ಅಕ್ಕಿ ತೊಳೆದಂಥ ನೀರು. ಸೊ ಅವನೀಗ ತುಳಸಿ ಗಿಡಕ್ಕೆ ಹಾಕೋಣಂತ ಸ್ನೇಹಿತರೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ದಿನ ಹಾಕ್ತೀನಿ ರೀ ನಾನು. ಹೇಳಿದೆ ನಿಮಗೆ, ಭಾಳ ಇದ್ರೂ ಮೇಲೆ ನೀರೆಲ್ಲ ಬಸ್ಸು ತೆಗೆದು ಹಾಕ್ತೀನಂತ. ಮತ್ತು ನನಗೊಬ್ಬರು ಕಮೆಂಟ್ ಮಾಡ್ಯಾರ, ಮತ್ತು ಅಕ್ಕಿ ತೊಳೆದ ನೀರನ್ನು ಕೂದಲಿಗೆ ಹಚ್ಕೊಂಡು ಒಂದು 10-15 ನಿಮಿಷ ಅಥವಾ ಅರ್ಧ ತಾಸು ಬಿಟ್ಟು ತಲೆ ತೊಳ್ಕೊಂಡ್ರೆ ಕೂದಲಿಗೆ ಒಳ್ಳೆಯದು ಅಂಥೇಳಿ. ಟ್ರೈ ಮಾಡೋಣಂತ ಸ್ನೇಹಿತರೆ, ಖಂಡಿತವಾಗ್ಲೂ ಟ್ರೈ ಮಾಡೋಣಂತ. ಈಗಂತೂ ಹೇರ್ ಫಾಲು ಅದು ಇದು ಸಾಕಷ್ಟು ಸಮಸ್ಯೆಗಳಿದಾವು. ಅದರಿಂದ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕರೆ ಒಳ್ಳೇದ ನಮಗೂ ಕೂಡ. ಖಂಡಿತವಾಗ್ಲೂ ಟ್ರೈ ಮಾಡೋಣಂತ ಸ್ನೇಹಿತರೆ. ಮತ್ತು ಪೂಜೆ ಮಾಡ್ತಾ ಇದ್ಲು ಅಂತ ಹೇಳಿದೆ. ಸೊ ಪೂಜೆನೂ ಆಗ್ಯದ ನೋಡ್ರಿ.
ಮಂಗಳವಾರದ ಪೂಜೆ. ಹೂ ಇದ್ರಂತೂ ಬಹಳ ಚಂದ ಅನಿಸ್ತೈತಿ ಪೂಜೆ. ಅದ್ರಾಗ ಲೋಬಾನ್ ಹಚ್ಚುಗಳು ನೋಡ್ರಿ ಇವತ್ತು. ಅದೊಂದು ಏನಂತ್ರಿ ಪ್ಲೆಸೆಂಟ್ ಫೀಲ್ ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಆದಂಗೆ ಆಗ್ತೈತಿ. ಪೂಜೆ ಮಾಡಿದ್ರೆ ಒಂಥರ ದೇವಸ್ಥಾನದ ವಾತಾವರಣ ಅಂತೂ ಇದ್ದೇ ಇರ್ತೈತಿ. ಈ ಥರ ಧೂಪ ಲೋಬಾನ ಹಾಕಿದ್ರೆ ಅದೊಂದು ಇದು ಬೇರೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಒಂಥರ ಫ್ರೆಶ್ ಫೀಲ್ ಆಗ್ತೈತಿ, ಒಂದು ಹುರುಪು ಬಂದಂಗೆ ಆಗ್ತೈತಿ, ಚಲೋ ಅನಿಸ್ತೈತಿ, ಸಮಾಧಾನ ಅನಿಸ್ತೈತಿ. ಆ ಫ್ರೆಗ್ನೆನ್ಸ್ ಆಗಿರ್ಬೋದು, ಆ ಒಂದು ತಾಜಾ ಫೀಲ್ ಅನಿಸ್ತೈತಿ ನೋಡ್ರಿ ಆ ಥರ. ಹಾಗೇನೆ ಎಲ್ಲ ನನ್ನ ಸ್ನೇಹಿತರು ಬರ್ರಿ ನಮ್ಮ ಮನೆಗೆ saagu ಮತ್ತು ಬಿಸಿ ಬಿಸಿ Puri ಟಿಫನ್ ಮಾಡೋಣಂತ. ನೋಡ್ರಿ Puri ಕೂಡ ರೆಡಿ ಅದಾವು, ನಾವು ಕೂಡ ಇನ್ನೇನು ಟಿಫನ್ ಮಾಡಬೇಕು. ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಒಂದು ದಿನ ಮಳೆ ಇರಲಿಲ್ಲ ನೋಡ್ರಿ. ಇವತ್ತನ್ನೋಕ್ಕಿಂತ ನಿನ್ನೆ ರಾತ್ರಿಯಿಂದನ ಅಂದ್ರೆ ನಸುಕಿನಿಂದನ ಮಳೆ ಸ್ಟಾರ್ಟ್ ಐತಿ, ಕಂಟಿನ್ಯೂಯಸ್ ಆಗಿ ಐತಿ. ಇದೇ ಥರ ಜೋರು ಇರಂಗಿಲ್ಲ. ಸೊ ಇದೇ ಥರ ಸಣ್ಣಗೆ ನೋಡ್ರಿ. ನಿನ್ನೆ ಎಲ್ಲ ಎಷ್ಟು ಒಣಗಿತ್ತು ತೋರಿಸಿದ್ದೆ ನಿಮಗೆ ಇದನ್ನು. ಸೊ ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಐತೆ ನೋಡ್ರಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಥರ ಇದ್ರೆ ಎಲ್ಲಿ ಹೊರಗಡೆ ಅಡ್ಡಾಡಕ್ಕೆ ಆಗಂಗಿಲ್ಲ. ಆ್ಯಕ್ಚುಲಿ ಮಾರ್ಕೆಟಿಗೆ ಹೋಗೋದಿತ್ತು, ಈ ಮಳೆ ಸಲುವಾಗಿನ ಹೋಗ್ಲಿಲ್ಲ ನೋಡ್ರಿ. ಸಂಡೇನೂ ಹಂಗೆ ಮಳೆ ಸಲುವಾಗಿ ಬಿಟ್ವಿ, ಸಂಡೇನೂ ಕಂಟಿನ್ಯೂಯಸ್ ಆಗಿತ್ತು. ನಿನ್ನೆ ಒಂದು ದಿವ್ಸ ಮಳೆ ಇರಲಿಲ್ಲ, ಇವತ್ತು ಮತ್ತೆ ಚಾಲೂ ಆಗೈತೆ ನೋಡ್ರಿ. ಸೊ ಈ ಥರ ನೋಡ್ರಿ ಸ್ನೇಹಿತರೆ. ಆಯ್ತು, ನಾನು ಕಾವೇರಿಗೆ ಹೋದ್ಮೇಲೆ ನಾಷ್ಟ ಮಾಡ್ಕೊಂಡೆ ರೀ. ನಾನು ಒಂದೆರಡು ಬಿಸಿ Puri ಮಾಡಿಕೊಂಡು ಮಾಡಿದ್ದೆಲ್ಲ ತೋರಿಸಿದೆ Puri ಅಂತೂ. ಸೊ ಅವ್ರು ಹೋದಾದ ನಂತರ ಟಿಫನ್ ಮಾಡಿಕೊಂಡೆ. ಟಿಫನ್ ಮಾಡ್ಕೊಂಡಾದ ನಂತರ ಇವತ್ತಿನ ವಿಡಿಯೋನ ರೆಡಿ ಮಾಡಿ ನಿಮ್ಗೆ ಕಳಿಸಿದೆ. ಏನಿಲ್ಲ, ಎಲ್ಲ ರೆಡಿ ಮಾಡಿದ್ದೆ. ತಮ್ನೇಲ್ ಸೆಟ್ ಮಾಡೋದಿತ್ತು. ಸೊ ತಮ್ನೇಲ್ ಹಾಕಿ ಸ್ವಲ್ಪ ಟ್ಯಾಕ್ಸ್ ಎಲ್ಲ ಕೊಡೋದಿರ್ತಾವೆ ರೀ, ತಯಾರಿ ಇರ್ತೈತಿ ವಿಡಿಯೋದ. ಸೊ ಅದನ್ನೆಲ್ಲ ಮುಗಿಸಿ ನಿಮ್ಗೆ ಇವತ್ತಿನ ವಿಡಿಯೋ ಕಳಿಸಿದೆ. ಯಾಕಂದ್ರೆ ನಾನು ಎಷ್ಟಾಕೈತೆ ಅಷ್ಟರ ಡೈಲಿ ನಾನು ತಪ್ಪದಂಗೆ ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸಿ ಆದ ನಂತರ ಅಡುಗೆ ಮನೇನ ಕ್ಲೀನ್ ಮಾಡಿಕೊಂಡೆ. ಟಿಫನ್ ಅದೆಲ್ಲ ಸ್ವಲ್ಪ ಪಾತ್ರೆ ಇದ್ದು ಅವನ್ನೆಲ್ಲ ತೊಳೆದೆಲ್ಲನೂ ಅಡುಗೆ ಮನೆ ಸ್ವಚ್ಛ ಮಾಡಿಕೊಂಡು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡಾದ ನಂತರ ಈಗೇನೈತಿ ನೆಕ್ಸ್ಟದ್ದು ವಿಡಿಯೋದ ಎಡಿಟಿಂಗ್ ಮಾಡತ್ತೇನೆ ನೋಡಿರಿ. Welcome back ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಕೋರೆ ರೆಡಿ ಮಾಡಿಟ್ಟಿದ್ದೀನಿ. ಒಂದು ಲಾಸ್ಟ್ ವೀಕಲ್ಲಿನ ಆರ್ಡ್ರ್ ಇತ್ತು ಬೆಂಗಳೂರಿಂದ. ಸೊ ಫಸ್ಟ್ ಪಾರ್ಸಲ್ ಅವ್ರದ್ದೇನ ಅಂತ ಹೇಳ್ಬೋದು. ಬಟ್ ಉಳ್ದಂಥದ್ದು ಮೇಲಿನ ಮೂರು ಪಾರ್ಸಲ್ ಇವತ್ತನ ಆರ್ಡ್ರ್ ಬಂದಿದ್ದು. ಒಂದು ಗೋಕಾಕ್ದಿಂದ ಅಂಟಿನ ಉಂಡಿದ್ದೆವು ಸ್ನೇಹಿತರೆ. ಹಾಗೆ ಇನ್ನೆರಡು ಹಾಫ್ ಹಾಫ್ ಕೆಜಿ ಬೆಂಗಳೂರಿಂದನೇ. ಸೊ ಬೆಂಗಳೂರಿಂದ ಮೀನಾಕ್ಷಿ ಅವ್ರು Call ಮಾಡಿದರು, ಹಿರಿಯರು. ಖುಷಿ ಆಯಿತು. ತಪ್ಪದ daily vlog ನೋಡ್ತಾರಂತವ್ರು. ಮತ್ತು ನಮ್ಮ ಫುಲ್ ಫ್ಯಾಮ್ಲಿದೆಲ್ಲ ಪರಿಚಯ ಐತಿ, ಯಾಕಂದ್ರೆ ಡೈಲಿ ನೋಡಿದರೆ ಆಟೋಮೆಟಿಕ್ ಪರಿಚಯ ಆಗೇ ಆಗ್ತೈತಿ. ಸೊ ಎಲ್ಲರನ್ನೂ ಕೇಳಿದ್ರೆ ತುಂಬ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ. ಅವ್ರ ಮಗಳ ಕಾವ್ಯ ಆಗಿರ್ಬೋದು, ಹಾಗೆ ಅವ್ರ ಸೊಸೆ ಸವಿತಾ ಅವ್ರು ಅಂತ ಹೇಳಿ, ಅವರಂತೂ ಮೊದಲೂ Call ಮಾಡಿದ್ರೆ ನನಗೆ ಅವ್ರ ಜೊತೆ ಮಾತಾಡಿದ್ದೆ. ಬಟ್ ಇವತ್ತು ಎಲ್ಲರ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಅವರ ಆರ್ಡ್ರ್ ಕೊಟ್ಟರು, ಹಾಫ್ ಕೆಜಿ ಸವಿತಾ ಅವ್ರು ಕೊಟ್ಟರು, ಏನು ಹಾಫ್ ಕೆಜಿ ಮೀನಾಕ್ಷಿ ಅವ್ರು ಕೊಟ್ಟರು. ಸೊ ಅಂಟಿನ ಉಂಡೆದು. ಸೊ ಹೀಗಾಗಿ ಎಲ್ಲರಿಗೂ ನಾನು ನೋಡ್ರಿ ಪ್ರೀತಿಯಿಂದ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. Thank you so much Meenakshi ಅವರೇ, ಕಾವ್ಯ ಅವರೇ, ಹಾಗೆ ಸವಿತಾ ಅವರೇ, ಮತ್ತು ಗೋಕಾಕ್ ಸಬ್ಸ್ಕ್ರೈಬರ್ ಅವರೇ, thank you so much. ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಹಾಗೆ ಮತ್ತು ಪಾರ್ಸಲ್ ನಿಮ್ಗೆ ರೀಚ್ ಆದಮೇಲೆ ಉಂಡಿನ ತಿಂದು ಹೆಂಗಿತ್ತು ಟೇಸ್ಟ್ ಅಂಥೇಳಿ ಖಂಡಿತವಾಗ್ಲೂ ನನಗೆ ತಿಳಿಸ್ರಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಅರ್ಧ ತಾಸು ಅಷ್ಟೇ ರೀ ತೊಗೊಂಡು ಹೋಗ್ತಾನೆ ತಮ್ಮ. ಈಗ ತೊಗೊಂಡು ಬಂದು ಕೊರಿಯರ್ ಕಳಿಸ್ಬಿಡ್ತಾನೆ ನೋಡ್ರಿ ಇವತ್ತು. ನಾಳೆ ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ರೀಚ್ ಆಕೈತೆ ಅಂದ್ಕೊಂಡೇನಿ. ರೀಚ್ ಆದ ತಕ್ಷಣ Call ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಹಾಗೆ ಮತ್ತು ಯಾರಿಗೆಲ್ಲ ಮತ್ತು ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಡಿಸ್ಕ್ರಿಪ್ಷನ್ ಒಳಗೆ ನಂಬರ್ ಐತಿ, ಹಾಗೆ ಏನೇನು ಐಟಮ್ಸ್ ಅದಾವ ಅನ್ನೋದನ್ನು ಅದ್ರದ್ದು ಎಲ್ಲ ಡೀಟೇಲ್ಸ್ ಕೊಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ. ಸೊ ನೀವೆಲ್ಲರೂ ಕೂಡ ಅದನ್ನು ಚೆಕ್ಔಟ್ ಮಾಡಿಕೊಡ್ರಿ. ಹಾಗೆ ಏನು ಬೇಕಾದಲ್ಲಿ ಆರ್ಡ್ರ್ ಮಾಡಿರಿ. ಬಾದಾಮ್ ಪುರಿದು ಕೇಳ್ತಾ ಇದ್ದೀರಿ, ಬಾದಾಮ್ ಪುರಿದು ಇನ್ನೂ ನಾನು ರೇಟ್ ಫಿಕ್ಸ್ ಮಾಡಿಲ್ಲ, ಅದನ್ನೆಲ್ಲ ನೋಡಿಕೊಂಡು ಡೆಫಿನೆಟಾಗಿ ಹೇಳ್ತೀನಿ. ಯಾಕಂದ್ರೆ ಹಬ್ಬಕ್ಕದು ಬೇಕೇ ಬೇಕು. ಸೊ ಖಂಡಿತವಾಗ್ಲೂ ಅದನ್ನು ಕೂಡ ರೇಟ್ ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತೀನಿ. ಸರಿ ಸ್ನೇಹಿತರೆ, ಪಾರ್ಸಲ್ ಅಂತೂ ಪ್ಯಾಕ್ ಮಾಡಿಟ್ಟೀನಿ. ಇದೆಷ್ಟು ಕೆಲಸ ಇತ್ತು. ಹಾಗೇನ ಸಿಂಪಲಾಗಿ ಎರಡು ಟಾಪ್ ಅನ್ಬೋದು ಕಾವೇರಿಗೆ ತರ್ಸೀನಿ. ಆಕಿಗೆ ಲೈಕ್ ಆಗ್ತಾವಿಲ್ಲ ಗೊತ್ತಿಲ್ಲ, ನೋಡೋಣಂತ ಸ್ನೇಹಿತರೆ. ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಆಕಿಗೆ ತೋರಿಸೋ ಮುಂದೆ ಶೇರ್ ಮಾಡ್ತೀನಿ. ಒಂದು ಮರೂನ್ ಕಲರಲ್ಲಿ ತರ್ಸೀನಿ, ಒಂದು ವೈಟ್ ಕಲರಲ್ಲಿ ತರ್ಸೀನಿ. ಡೈಲಿ ಆಕಿ ಜಾಬಿಗೆ ಹೋಗ್ತಾಳಲ್ಲ, ಎಷ್ಟಿದ್ರು ಕಡಿಮೆನ. ನೋಡೋಣ, ಒಂದು ಪೀಸ್ ಇದೆ ಕುರ್ತಿ ಅಂತ ಹೇಳ್ಬೋದು, ಇಲ್ಲ ಸ್ಮಾಲ್ ಫ್ರಾಕ್ ಅಂತ ಹೇಳ್ಬೋದು, ಫ್ರಾಕ್ ಟೈಪ್. ಸೊ ನೋಡೋಣಂತ, ಆಕಿ ಬಂದ ತಕ್ಷಣ ಆಕಿಗೆ ಕೊಡ್ತೀನಿ. ನೋಡೋಣ, ವೇರ್ ಮಾಡಲಿ, ಆಕಿಗೆ ಇಷ್ಟ ಆಕೈತಿಲ್ಲ ಗೊತ್ತಿಲ್ಲ, ಅವಾಗ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ ನಾನು ಡೆಫಿನೆಟಾಗಿ. ಸರಿ ಸ್ನೇಹಿತರೆ, ಎಲ್ಲ ನೋಡ್ರಿ ಕಸ ಹೊಡೆದೆ, ಬಾಗಿಲು ಕಸನೂ ಹೊಡೆದೆ. ಸಾಯಂಕಾಲದ್ದು ಎಲ್ಲ ಹೆಣ್ಮಕ್ಳ ಒಂದು ರುಟೀನ್ ಅಂತಲೇ ಹೇಳ್ಬೋದು. ನಾ ಏನು ಸ್ಪೆಷಲಾಗಿ ಏನು ಮಾಡಿಲ್ಲ. ಹಾಗೆ ಅಡುಗೆ ಮನೆ ಅಂತೂ ಕ್ಲೀನ್ ಮಾಡಿದ್ದೆ, ಬೆಳಗ್ಗೆ ಅಂತೂ ಎಲ್ಲ ಆದಮೇಲೆ ಕ್ಲೀನ್ ಮಾಡಿದ್ದೆ. ಈಗ ಮತ್ತು ಮಧ್ಯಾಹ್ನದ್ದೆಲ್ಲನೂ ತೆಗೆದು ಸ್ವಚ್ಛ ಮಾಡಿ ಎಲ್ಲ ಮತ್ತೆ ಕ್ಲೀನ್ ಮಾಡ್ಕೊಂಡೆ ನೋಡಿರಿ. ಇದ್ದಷ್ಟೆಲ್ಲ ತೊಳೆದ್ಬಿಟ್ಟೇನಿ ಬಾಂಡೆನ. ಮತ್ತು ಅಡುಗೆ ಅಂತೂ ಆಲ್ಮೋಸ್ಟ್ ಅನ್ನ ಸಾಂಬಾರು ಐತಿ, ಕುರ್ಮಾ ಐತಿ, ಬೆಳಗ್ಗೆ ಮಾಡಿದ ಸಾಗು ಇನ್ನೂ ಸಾಗು ಐತಿ. ಸೊ ಕಾಕರ್ ಬೆಳಗ್ಗೆ Puri ತಿಂದಿಲ್ಲಲ್ಲ, ಸೊ ಹಿಟ್ಟು ಎತ್ತಿಟ್ಟೀನಿ. ಅವ್ರು ಬಂದ ತಕ್ಷಣ ಅವ್ರಿಗೆ ಬಿಸಿ ಬಿಸಿ ರಾತ್ರಿ Puri ಮತ್ತು ಸಾಗು ಕೊಟ್ರಾಯ್ತು ಅಂತ ಹೇಳಿ. ಮತ್ತು ನಮಗೂ ಊಟಕ್ಕೆ ಅನ್ನ ಸಾಂಬಾರು ಐತಿ, ಸಂಜೆ ಅಡುಗೆದೇನಿಲ್ಲ, ಅಡುಗೆ ಐತೆಲ್ಲ, ಅದನ್ನೆಲ್ಲ ಖಾಲಿ ಮಾಡೋಣ ಅಂತ ಹೇಳಿ. ಇನ್ನೂ ದೀಪ ಹಚ್ಚಿಲ್ಲ, ಯಾಕಂದ್ರೆ ಇನ್ನೂ ಟೈಮ್ ಎಕ್ಸಾಕ್ಟ್ 6 ಗಂಟೆ ನೋಡ್ರಿ, 6 ಗಂಟೆ ಆಗ್ಯದ. ಇನ್ನೊಂದು ಅರ್ಧ ತಾಸು ಬಿಟ್ಟು ಹಚ್ಚಿದ್ರಾಯ್ತು ಅಂತ ಹೇಳಿ. ಸೊ ಮತ್ತೊಮ್ಮೆ ಎಲ್ಲ ನನ್ನ ಮುಸ್ಲಿಂ ಬಾಂಧವರಿಗೆ ಮೊಹರಂ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು.